ಯಾಕಷ್ಟು ಅವಸರ ಮಾಡ್ತಿ? ನಾ ಇರೋದ ಒಬ್ಬಾಕಿದ್ದೀನಿ, ನನಗೇನು ಹತ್ತಾರು ಕೈ ಅದಾವೇನ?
ಹಂಗಲ್ಲವ ನೋಡು, ಯಾಕಂದ್ರ ಈ ದೇವಿ ಪುಣ್ಯದಿಂದ ನೀನು ಹುಟ್ಟಿವ, ಅದಕ್ಕಾಗಿ ನಿನ್ನ ಕೈಯಿಂದ ಪೂಜೆ ಮಾಡ್ಬೇಕಂತ ಊರಾಗ ಹಿರಿಯರೆಲ್ಲ ಹೇಳಿದಾರ. ಅಂದ್ರ ನಮ್ಮ ಊರಿಗೆ ಒಳ್ಳೇದಾಗತ್ತಂತ ಎಲ್ಲ ಹಿರಿಯರು ಹೇಳ್ಯಾರವ.
ನೀ ಹೇಳೋದು ಕರೆ, ಆದ್ರೆ ನನಗರ ಎಲ್ಲಿ ಪುರ್ಸತ್ತೈತಿ? ಇವತ್ತು ಪಂಚಮಿ ಹಬ್ಬ, ಉಂಡಿ ಕಟ್ಬೇಕು, ಸಿಹಿ ಅಡಿಗೆ ಮಾಡ್ಬೇಕು, ಓಣೆಗೆಲ್ಲರಿಗೆ ಕೊಟ್ಟು ಬರ್ಬೇಕು. ನನಗಂತೂ ಸಾಕ್ ಸಾಕಾಗಿ ಹೋಗೈತಿ. ಆಯ್ತಪ್ಪ, ತಡ ಆಯ್ತು, ಮೊದ್ಲು ಪೂಜೆ ಮಾಡೋದು.
ಮೊದ್ಲು ಮಾಡುವ ಪೂಜೆ ಮಾಡುವ ನನಗೆ
ಮತ್ತೆ ಮಗಳನ್ನ ಕರ್ಕೊಂಡು ಪೂಜಾಕ್ ಬಂದಿ ಅನ್ಬಾರ್ದ?
ಏನ್ರಿ ದೌಡ್ ಬಾ ನಮ್ಮ ಮಗಳ ಅಂತಂದ್ರ ಬರೀ ತಡ ಮಾಡ್ಕೊಂಡ್ ಬರ್ತಾಳ ನೋಡ್ರಿ.
ಹೆಣ್ಮಕ್ಳು ಹಂಗಪ್ಪ, ಓಣ್ಯಾಗ ಅವ್ರು ಇವ್ರು ಹೇಳು ಇರ್ಲಿ, ಹಂಗೆ ಇರುವ.
ಅಲ್ರಿ ಪೂಜೆಗೆ ಹೊತ್ತಾತು.
ಮತ್ತೇನೈತಿದಿ?
ಹಾ
ಮತ್ತೇನವ ಮಗಳನ್ನ ಚಲೋ ಬೆಳೆಸಿದಿ ಅಲ್ಲ, ತಾಯಿ ಸತ್ತು ಪರದೇಶ ಮಗಳು.
ಏ ಮತ್ತೆ ಹೌದ್ರಿ, ಅಲ್ಲ ನಿಮ್ಗೆ ಗೊತ್ತೈತಲ್ಲ ಇಲ್ಲ ವಿಷಯ.
ಹೌದು, ಇರತೈತೆ.
ಹಾ
ಯವ್ವ.
ನೋಡು, ಹಿರಿಯರ್ ಪೆಟ್ಟಾಗಿ ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ನಿಂದ್ರಕ್ ಹೋಗ್ಬೇಡ.
ಏ ವಾಸು, ಏನೋ ಮಗಳು ಯಾವ ಲೋಕದಾಗದೀಯಪ್ಪ? ಹೌದು, ಪೂಜೆ ಮಾಡು.
ಇಲ್ಲ, ಈಗಿನ ಹುಡುಗರ ಹಂಗದವ್ರಿ.
ಏನ್ ತಗೋ, ಏನಿಲ್ಲ ನೋಡ್ಕೆಂತಪ್ಪ, ನಿನ್ನ ಮಗಳಿಗೆ ತಾಯಿ ಸತ್ತ ಮಗಳಾದ್ರೂ ಆಕೆಗೆ ಒಳ್ಳೆ ಸಂಸ್ಕಾರ ಸಂಸ್ಕೃತಿ ಕಲಿಸ್ಕೊಟ್ಟಿಪ್ಪ.
ಏನ್ರಿ, ಯಾಕಂದ್ರೆ ನಮ್ಮ ತಂದೆ ತಾಯಿ ನಮಗೆ ಒಳ್ಳೆ ಸಂಸಾರ ಕಲ್ಸ್ಯಾರಲ್ರಿ, ಅದನ್ನ ನಮ್ಮ ಮಕ್ಕಳಿಗೆ ನಾವು ಕಲ್ಸಿವಿ.
ಎಷ್ಟು ನಯ ವಿನಯ ನಿನ್ನ ಮಗಳ. ಹಾ, ಹಂಗೆ ನಾವು ನಮ್ಮ ಮಕ್ಕಳು ಕಲಿಸ್ಬೇಕು.
ಮತ್ ನೀವೇನು ಕಡಿಮೆ ಇದ್ರಿ ಅಲ್ರಿ? ನಿಮ್ಮ ಮಗನಿಗೆ ಒಳ್ಳೆ ಸಂಸಾರ ಕಲಿಸಿ, ನಿಮ್ಮ ಮಗಳಿಗೆ ಒಳ್ಳೆ ಶಿಕ್ಷಣ ಕೊಡಿಸಿ, ನಿಮ್ಮ ಮಗನಿಗೆ
ಇವತ್ತ ನೋಡು, ಅರಣ್ಯ ಅಧಿಕಾರಿಗಳು ನೌಕರಿ ಸಿಕ್ಕ ದೊಡ್ಡ ಹುದ್ದೆದಾಗ ಅದ ನಾವು.
ಅರಣ್ಯಾಧಿಕಾರಿ ಮಾಡಿದ್ರಿ. ಅಪ್ಪ ನೋಡಪ್ಪ, ಒಳ್ಳೆ ಹುದ್ದೆ ಸಿಕ್ಕೈತಿ ಏನಪ್ಪ, ಆದಷ್ಟು ಆರಾಮಾಗಿರುತ್ತೆ.
ಆಯ್ತು, ಹೋಗ ಹೋಗ.
ಹಾ ಹೋಗ. ಇದು ಸಿದ್ದಪ್ಪನವ್ರ, ಇವತ್ತ ಊಟಕ್ಕೆ ನಮ್ಮ ಮನೆಗೆ ಬರ್ಬೇಕು ನೀವು ನಿಮ್ಮ ಮಗ ಇಬ್ರು ಸೇರಿ.
ಆಯ್ತು, ಬರ್ತೇನೆ, ನನ್ನ ಮಗನ ಕರ್ಕೊಂಡು ಬರ್ತೇನೆ ತಗೋ.
ಈಗ ನಾ ಊರಾಗ ಊರಾಗೆಲ್ಲ ಹಿರಿಯ ಹೇಳಿ ಬರ್ತೀನಿ, ಯಾಕಂದ್ರ
ಹೇಳ್ಬಾ ಹೇಳ್ಬಾ. ಆ ಗುಡಿ ಕಳ್ಸೋದು ಸ್ವಲ್ಪ ವಿಚಾರ ಏನು ಮಾತಾಡೋದಿ, ನೀ ಹೋಗಿ ವಿಷಯ ಹೇಳ.
ಆ ಗುಡಿ ನೀ ಹಾ ಅಲ್ಲಲ್ಲ, ನೀವು ನಮಗೇನೆ ಹಿರಿಯರು, ನೀವು ಸ್ವಲ್ಪ ಹೇಳ್ಬೇಕು.
ನಾನು ನಾನು ಸ್ವಲ್ಪ ಕೆಲಸ, ನೀವು ಹೋಗಲ್ಲ, ಹೇಳಿ ಬರ್ತೇನೆ, ಸ್ವಲ್ಪ ಕೆಲಸ ಐತೆ.
ಆಯ್ತು, ಊಟಕ್ಕ ನೀವು ಬರ್ಬೇಕು ಮನೆಗೆ.
ಮಗನ ಕರ್ಕೊಂಡು ಬರ್ತೇನೆ, ಹೋಗಿ ಯಾಕೆ ಕಾಳಜಿ ಮಾಡ್ತಾರೆ.
ಅಮ್ಮ ತಾಯಿ ನಾಗಮ್ಮ, ಇಲ್ಲಿವರೆಗೂ ನಮ್ಮ ವಂಶ ಪಾರಂಪರೆಯಿಂದ ತಲೆ ತಲಾಂತರದಿಂದ ನೀನು ಪೂಜೆ ಮಾಡ್ಕೊಂತ ನಿನಗೆ ಸಂಬಂಧಪಟ್ಟಂತ ಜಮೀನನ್ನ ರಕ್ಷಣೆ ಮಾಡ್ಕೊಂತ ಬಂದೀವಿ. ಇಲ್ಲಿ ತನಕ ನಮಗೆ ಯಾವ ತೊಂದರೆನೂ ಇಲ್ಲ, ಯಾರಿಂದ ತೊಂದರೆನೂ ಆಗಿಲ್ಲ. ಆದ್ರೆ ಈಗ ಯಾವ ಒಬ್ಬ ಕಾಡಿನ ಕಳ ಕುಕ್ಕಿ ಹಾಕಿ ಸಮರ ಸಿಂಹ ಅಂತ ಅವನ ಕೆಟ್ಟ ದೃಷ್ಟಿ ನಿನ್ನ ಮೇಲೆ ಬಿದ್ದೈತಿ. ಹೆಂಗಾರ ಮಾಡಿದ್ರೆ ಒತ್ತುವರಿ ಹಾಕೋಬೇಕು, ಈ ಜಮೀನು ಕಸ್ಕೋಬೇಕು ಅಂತ ಬಹಳ ಪ್ರಯತ್ನ ಮಾಡಕತ್ತಾನ. ನಾವು ಅದು ಕಡೆತಡೆ ಮಾಡ್ಕೊಂತ ಬಂದೀವಿ. ಆ ರಾಕ್ಷಸನ ಕೈಗಿಂದ ನಮ್ಮನ್ನು ಪಾರು ಮಾಡಿ ಅವನಿಂದ ನಮಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನಮ್ಮನ್ನು ಕಾಪಾಡುವ ಹೊಣೆ ನಿನ್ನನ್ನು.
ನಿಲ್ಲಲೇ ಸಿದ್ಧ.
ಲಕ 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 ಲಕ. ಚಿತ್ತ ಸತ್ತ ಚತ್ತಗಳೇ ಚಿತ್ತ ಮೇಲಾಗಿ ಮಲಗಿರುವಾಗ ನಿನ್ನಂತ ಬಡ ಬೇಕಾರೆ ನನಗೆ ಯಾವ ಲೆಕ್ಕಲೆ? ನಿನ್ನ ಐದು ಎಕರೆ ಜಮೀನನ್ನ ನಿನ್ನ ಮಗಳ ಹೆಸರಿಗೆ ಬೆಳಿತೀಯ, ಅದು ಸಾಧ್ಯ ಇಲ್ಲ. ಹೇ ಹೇ, ಅದು ಸಾಧ್ಯನೇ ಇಲ್ಲ. ಇದೇ ನಿಮ್ಮ ಊರಿನಲ್ಲಿ ನಿನ್ನ ಐದು ಎಕರೆ ಜಮೀನು ತೆಗೆದುಕೊಂಡು ಇದೇ ಊರಲ್ಲಿ ಶುಗರ್ ಫ್ಯಾಕ್ಟರಿ ಕಟ್ಟಿಸ್ತೀನಿ. ಹೆಸರಿಗೆ ಮಾತ್ರ ಶುಗರ್ ಫ್ಯಾಕ್ಟರಿ, ಆದ್ರೆ ಅದ್ರಲ್ಲೇ ರೆಡಿ ಆಗೋದು ಸಾರಾಯಿ ಬಾಟ್ಲಿ. ಜಾಲಿ ಜಾಲಿ. ರಾತ್ರಿ ಮುಗಿದ್ಮೇಲೆ ಎಲ್ಲ ಖಾಲಿ.
ಮಗನ ಬಾಯಣ ನನ್ನ ಜಮೀನು ತಗೊಂಡು ಅದರಾಗ ಶುಗರ್ ಫ್ಯಾಕ್ಟ್ರಿ ನೆಪಕ್ಕೆ ಕಟ್ಟಿಸಿ ಅಲ್ಲಿ ಸರಾಯಿ ಫ್ಯಾಕ್ಟ್ರಿ ಓಪನ್ ಮಾಡ್ತೀಯ. ಈ ಮಾತು ಹೇಳಕ್ಕೆ ನಿನಗೆ ನಾಚಿಕೆ ಆಗುದಿಲ್ಲ? ಏ ತಲೆ ತಲಾಂತರದಿಂದ ನಮ್ಮ ವಂಶ ಪಾರಂಪರೆಯಿಂದ ಆ ನಾಗಮ್ಮನ ಪೂಜೆ ಮಾಡ್ಕೊತ ಬಂದಿವಿ. ಆಕೆಗೆ ಸಂಬಂಧಪಟ್ಟಂತ ಜಮೀನನ್ನ ಇಲ್ಲಿವರೆಗೂ ರಕ್ಷಣೆ ಮಾಡ್ಕೊತ ಬಂದಿವಿ. ಮತ್ತೊಂದು ಜನ ಕೇಳಕ ನೀನ್ಯಾರಲ್ಲೇ ಹಾಲು ಕಟ್ಟು ಸೊಳ ಮಗನ?
ಮೋಚಲೆ ಬಾಯಿ ಕುತ್ತೆ ಕೇವಲ. ಏ ಸಿದ್ಧ, ನಾನು ಕಣ್ಣಿಟ್ಟ ಹೆಣ್ಣು ಮಣ್ಣು ಮಣ್ಣು ಬೆಟ್ಟ ಮಗನ ನಾನಲ್ಲ. ಈ ಊರಾಗಿನ ಜನ ಎಲ್ಲ ಒಪ್ಪಿರುವಾಗ ನಿನ್ನ ಐದು ಎಕರೆ ಜಮೀನು ಆ ಥು, ನನಗೆ ಯಾವ ಲೆಕ್ಕಲ್ಲಿ?
ಬಾಳ ತಾಪ್ ಮಾಡ್ಕೊಳಕ್ ಹೋಗ್ಬೇಡ ಸಾವ್ಕಾರ, ನಿನ್ನ ಮಾತಿನಂಗ ಬರ್ತೀನಿ.
ಆ
ಆದ್ರೆ ನನ್ನೊಂದು ಮಾತು ಕೇಳ್ತೀಯೇನು?
ಏನದು?
ಆಸ್ತಿ ಒಳಗ ಪಾಲು ಕೇಳೋ ಹಕ್ಕು ಯಾರಿಗೆ ಇರ್ತೈತಪ್ಪ?
ಯಾಕೋ ಸಿದ್ಧ?